ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕಳೆದ ನಾಲ್ಕು ದಿನಗಳ ಹಿಂದೆ ಉತ್ತರ ಪ್ರದೇಶದಲ್ಲಿ ಸಿಕ್ಕಿ ಬಿದ್ದಿದ್ದ ನೂರು ಕೋಟಿಗೂ ಅಧಿಕ ಹಣವನ್ನ ನಲವತ್ತು ಅಕೌಂಟ್ಗಳಲ್ಲಿ ಇಟ್ಕೊಂಡಿದ್ದ ಸಾವಿರಾರು ಹೆಣ್ಣು ಮಕ್ಕಳನ್ನ ಇಸ್ಲಾಂಗೆ ಮತಾಂತರ ಮಾಡಿದ್ದ ಜಲಾಲುದ್ದೀನ್ ಅಲಿಯಾಸ್ ಚೆಂಗ್ಲು ಬಾಬಾನನ್ನ ಉತ್ತರ ಪ್ರದೇಶದ ಪೊಲೀಸರು ಬೇಟೆಯಾಡಿದ್ದನ್ನು ನಿಮಗೆ ತಿಳಿಸಿದ್ವಿ. ಆದ್ರೆ ಅಷ್ಟನ್ನ ಮಾತ್ರ ಹೇಳಿದ್ರೆ ಸಾಕಾಗತ್ತಾ? ಇವನು ನಿಜವಾಗ್ಲೂ ಯಾರು? ಇವನಿಗೆ ನೂರಾರು ಕೋಟಿ ಹಣ ಎಲ್ಲಿಂದ ಬಂತು? ಹೇಗೆ ಬಂತು? ಇವನ ಜೊತೆ ಇದ್ದ ಅದ್ಯಾರೋ ಅವಳು ನೀತು, ಅವಳು ಯಾರು? ಅದೆಷ್ಟು ಹೆಣ್ಣು ಮಕ್ಕಳನ್ನ ಮತಾಂತರ ಮಾಡಿ ನರಕಕ್ಕೆ ನೂಕಿದ್ದಾನೆ? ಅವನ ಆಸ್ತಿ ಎಷ್ಟಿತ್ತು? ಅವನ ಆಸ್ತಿಯನ್ನ ಬುಲ್ಡೋಸರ್ ಕಾರ್ಯಾಚರಣೆ ಮಾಡಿ ನೆಲಸಮ ಮಾಡಿದ್ದು ಯಾಕೆ? ಅದಕ್ಕೆ ಯೋಗಿ ಸರ್ಕಾರ ಕೊಟ್ಟ ಕಾರಣ ಏನು? ಆ ಬುಲ್ಡೋಸರ್ ಕಾರ್ಯಾಚರಣೆಗೆ ತಗೊಂಡಿದ್ದು ಅದೆಷ್ಟು ದಿನ? ಈಗ ಚೆಂಗುಲು ಎತ್ತೋ ಈ ಬಾಬಾ ಏನು ಮಾಡ್ತಿದ್ದಾನೆ? ತನಿಖೆಗಳು ಏನೆಲ್ಲ ನಡೀತಾ ಇವೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಚಂಗೂರ್ ಬಾಬಾ ಕಳೆದ ಐದು ದಿನಗಳಿಂದ ಈತನ ಹೆಸರನ್ನ ಕೇಳದೆ ಇರೋರು ಭಾರತದಲ್ಲಿ ಇಲ್ವೇನೋ. ಅದರಲ್ಲೂ ಈ ಮನುಷ್ಯ ಮಾಡ್ತಾ ಇದ್ದ ಕೆಲಸ ಇದೆಯಲ್ಲ, ಅದು ಎಂಥವ್ರನ್ನ ಕೂಡ ಒಂದು ಸಲ ಅಚ್ಚರಿ ಪಡೋ ಹಾಗೆ ಮಾಡುತ್ತೆ. ಅವನು ಮಾಡ್ತಾ ಇದ್ದ ಮತಾಂತರ, ಅವನ ಅಕೌಂಟ್ನಲ್ಲಿದ್ದ ಹಣ, ಆತನ ಜೊತೆ ಇದ್ದ ಅವನ ಗೆಳತಿ ನೀತು ನಸ್ರೀನಾಗಿದ್ದು, ಇದೆಲ್ಲವನ್ನ ಕೇಳೋರಿಗೆ ಕೋಪ ಕೂಡ ಬರುತ್ತೆ. ಇಂಥವನನ್ನ ಯಾಕ್ರಿ ಬಿಡಬೇಕು, ಇವನು ಬದುಕೋ ಯೋಗ್ಯತೆ ಇಲ್ಲ ಅಂತ ಕೂಡ ಬಹಳಷ್ಟು ಜನರು ಈಗಾಗಲೇ ಕಾಮೆಂಟ್ಸ್ ಕೂಡ ಮಾಡಿದ್ದಾರೆ. ಆದರೆ ಈಗ ನಾನು ಹೇಳೋಕೆ ಹೊರಟಿರೋದನ್ನ ಕೇಳಿದ್ರೆ ಇನ್ನಷ್ಟು ರಕ್ತ ನಮ್ಮ ಜನರಿಗೆ ಕುದಿಯೋಕೆ ಶುರು ಆಗುತ್ತೆ. ಇಲ್ಲಿ ಚಂಗೂರ್ ಬಾಬಾ ಅನ್ನೋ ವ್ಯಕ್ತಿ ಕಳೆದ ಏಳೆಂಟು ವರ್ಷಗಳ ಹಿಂದೆ ಕೇವಲ ಒಬ್ಬ ಸಾಮಾನ್ಯ ಜಲಾಲುದ್ದೀನ್. ಇವನ ಕೆಲಸ ಒಂದು ಸೈಕಲ್ ತಗೊಂಡು ಒಂದು ಚಿಕ್ಕ ಪೆಟ್ಟಿಗೆಯನ್ನ ಇಟ್ಕೊಂಡು ಅದರಲ್ಲಿ ಒಂದಷ್ಟು ಉಂಗುರಗಳನ್ನ ಇಟ್ಕೊಂಡು ಒಂದಷ್ಟು ತಾಯಿತಗಳನ್ನ ಇಟ್ಕೊಂಡು ರಸ್ತೆ ರಸ್ತೆಯಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದ. ಅದೇ ಇವನ ಕಾಯಕ. ಹಾಗಂತ ಅದೆಲ್ಲ ಚಿನ್ನದ ಉಂಗುರ ಅಲ್ಲ, ರಸ್ತೆಯಲ್ಲಿ ಅದೇ ನಿಮ್ಮೂರಿನ ಜಾತ್ರೆಗಳಲ್ಲಿ ಇಟ್ಕೊಳ್ತಾರಲ್ರಿ ಅಂತಹ ಉಂಗುರಗಳು, ಮತ್ತೆ ಒಂದಷ್ಟು ಚಿಕ್ಕ ಚಿಕ್ಕ ಚೈನುಗಳು ಅದೇ ಜಾತ್ರೆಯಲ್ಲಿರೋದು. ಒಬ್ಬ ಸಾಮಾನ್ಯ ಮುಸಲ್ಮಾನ ವ್ಯಕ್ತಿಯ ಹಾಗೆ ಇದ್ದವನು. ಆಗ ಅವನು ವ್ಯಾಪಾರ ಮಾಡ್ತಾ ಇದ್ದದ್ದು ಈಗಿನ ಉತ್ತರ ಪ್ರದೇಶದ ಬಲರಾಮಪುರದ ಸುತ್ತಮುತ್ತ. ಅಲ್ಲಿ ಒಂದು ಹಿಂದೂ ಹೆಣ್ಣನ್ನ ನಾನು ಒಬ್ಬ ಹಿಂದೂ ಅಂತ ನಂಬಿಸಿ ಆಕೆಗೆ ಮೋಸವನ್ನ ಕೂಡ ಮಾಡ್ತಾನೆ. ಅದಾದ ನಂತರ ಮುಂಬೈಗೆ ಹೋಗಿ ಅಲ್ಲಿ ಅರಳುಗಳನ್ನ, ಅಂದ್ರೆ ಉಂಗುರಗಳಿಗೆ ಹಾಕ್ತಾರಲ್ಲ ಅದೆಂಥದ್ದು ಅರಳುಗಳು, ಅವುಗಳ ಮಾರಾಟವನ್ನ ಮಾಡೋಕೆ ಶುರು ಮಾಡಿದ್ನಂತೆ. ಅಲ್ಲಿಂದ ಮತ್ತೆ ಬಲರಾಮಪುರಕ್ಕೆ ವಾಪಸ್ ಬರ್ತಾನೆ. ಕೆಲವೇ ವರ್ಷಗಳಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಆಗ್ತಾನೆ. ಕೊನೆಗೆ ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೂಡ ಆಗ್ತಾನೆ. ಮೊದಮೊದಲು ಎಲ್ಲವೂ ನೋಡೋದಕ್ಕೆ ಚೆನ್ನಾಗಿಯೇ ಕಾಣಿಸ್ತಾ ಇತ್ತು, ನೋಡೋರಿಗೆ ಇವನು ಸರಿಯಾಗಿ ಕಾಣಿಸ್ತಾ ಇದ್ದ. ಆದ್ರೆ ಇದ್ದಕ್ಕಿದ್ದ ಹಾಗೆ ಆತನ ಆಸ್ತಿ ಹೆಚ್ಚಾಗ್ತಾ ಹೋಯ್ತು, ಅಕೌಂಟ್ಗಳು ಜಾಸ್ತಿ ಆಗ್ತಾ ಹೋದ್ವು, ಅಲ್ಲಿಗೆ ಬರೋ ದುಡ್ಡು ಕೂಡ ಜಾಸ್ತಿ ಆಗ್ತಾ ಇತ್ತು.
ಈ ಜಲಾಲುದ್ದೀನ್ ನಡವಳಿಕೆಗಳು ಬಹಳಷ್ಟು ಜನರಿಗೆ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಹೋದ್ವು. ಅದರಲ್ಲೂ ಕಳೆದ ಐದು ವರ್ಷಗಳಲ್ಲಿ ಆತನ ಪೂರ್ತಿಯಾದ ಜೀವನವೇ ಬದಲಾಗಿ ಹೋಗುತ್ತೆ. ಹಿಂಗಾಗಿ ಉತ್ತರ ಪ್ರದೇಶದ ಪೊಲೀಸರು ಮತ್ತೆ ಗುಪ್ತಚರ ಇಲಾಖೆ ಇವನ ಚಲನವಲನಗಳನ್ನ ನೋಡ್ತಾ ಇರುತ್ತವೆ. ಇಂಥದ್ದೇ ಸಮಯದಲ್ಲಿ ಮಾದಾಪುರ ಗ್ರಾಮದಲ್ಲಿ ಶಂಕಿತವಾದ ಚಟುವಟಿಕೆಗಳು ನಡೀತಾ ಇವೆ ಅನ್ನೋ ದೂರನ್ನ ಅರವಿಂದ್ ಅನ್ನೋ ವ್ಯಕ್ತಿ ಕೊಡ್ತಾರೆ. ಅದು ಕೂಡ ಇದೇ ಜಲಾಲುದ್ದೀನ್ ಮೇಲೆಯೇ ಅಕ್ರಮ ಒತ್ತುವರಿ ಆರೋಪ ಬರುತ್ತೆ. ಅದಕ್ಕೆ ಕಳೆದ ಮೇ ತಿಂಗಳಲ್ಲಿ ಪೊಲೀಸರು ಒಂದು ನೋಟಿಸನ್ನು ಕೊಟ್ಟಿರ್ತಾರೆ. ಆದ್ರೆ ಈ ಅಯೋಗ್ಯ ನೋಟಿಸ್ಗೆ ಉತ್ತರವನ್ನೇ ಕೊಟ್ಟಿರಲಿಲ್ಲ. ದುಡ್ಡು, ಪ್ರಭಾವ, ಅಧಿಕಾರ ಎಲ್ಲ ಇದೆ. ಅಧಿಕಾರಿಗಳು ಪೊಲೀಸರಿಗೆ ಒಂದಷ್ಟು ದುಡ್ಡನ್ನು ಕೊಟ್ಟು ಖರೀದಿ ಮಾಡಬಹುದು ಅಂದ್ಕೊಂಡಿದ್ದ. ಆದರೆ ಇಂಥವ್ರಿಗೆ ಅವರ ಅಪ್ಪನ ಹಾಗೆ yogi adityanath ಸಿ ಎಂ ಆಗಿದ್ದಾರೆ ಅನ್ನೋದನ್ನು ಮರೆತು ಹೋಗಿದ್ದ ಅನ್ಸುತ್ತೆ. ಹಾಗಾಗಿ ನನಗೂ ಈ ನೋಟಿಸ್ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಇದ್ದ. ಆದರೆ ಏನು ಮಾಡೋದು, ಕಳೆದ ವಾರ ಉತ್ತರ ಪ್ರದೇಶದ ಪೊಲೀಸರು ಅವನ ಮನೆಯ ಹತ್ತಿರ ಹೋಗಿ ಈ ಚೆಂಗಲು ಮನೆಯಲ್ಲಿ ಇದ್ದಾನಾ ಇಲ್ಲ, ಎಲ್ಲಾದರೂ ಚೆಂಗ್ಲು ಎತ್ತೋಕೆ ಹೋಗಿದ್ದಾನಾ ಅಂತ ಹುಡುಕಾಟವನ್ನು ಶುರು ಮಾಡ್ತಾರೆ. ಆದರೆ ಅವನು ಮನೆಯಲ್ಲಿ ಇರಲೇ ಇಲ್ಲ. ಅದೆಲ್ಲಿ ಆಯ್ಕೊಂಡು ತಿನ್ನೋಕೆ ಹೋಗಿದ್ನೋ ಗೊತ್ತಿಲ್ಲ. ಆಗ ಶುರುವಾಯಿತು ಇವನ ಬಗ್ಗೆ ತನಿಖೆ. ಆ ತನಿಖೆಯನ್ನ ಶುರು ಮಾಡಿದ ಪೊಲೀಸರು ಕೇವಲ ಆತನ ಮೊಬೈಲ್ ನಂಬರ್ ಆಧರಿಸಿ ಅವನು ಲಕ್ನೋದ ಒಂದು ಹೋಟೆಲಲ್ಲಿ ಇದ್ದಾನೆ ಅನ್ನೋ ವಿಚಾರ ಗೊತ್ತಾಗತ್ತೆ. ಇನ್ನು ಗೊತ್ತಾದ ಮೇಲೆ ಯೋಗಿ ಪೊಲೀಸರು ಸುಮ್ಮನೆ ಇರ್ತಾರಾ? ಇರಲೇ ಇಲ್ಲ ರೀ. ಇದ್ದಕ್ಕಿದ್ದ ಹಾಗೆ ಲಕ್ನೋದ ಹೋಟೆಲ್ ಮೇಲೆ ದಾಳಿಯನ್ನ ಮಾಡಿ ಆ ಹೋಟೆಲನ್ನು ರೈಡ್ ಮಾಡ್ತಾರೆ. ಅಲ್ಲೇ ಆಗ ಇದ್ದದ್ದು ಚಂಗೂರ್ ಬಾಬಾ ಜೊತೆಗೆ ಅವನ ಗೆಳತಿ ನೀತು ಅಲಿಯಾಸ್ ನಸ್ರೀನ್ ಇಬ್ಬರನ್ನು ಪೊಲೀಸರು ಬಂಧಿಸ್ತಾರೆ. ಆಗ ವಿಚಾರಣೆ ಶುರು ಆಗುತ್ತೆ. ಆಗ ಇವನ ಇನ್ನೂ ಒಂದಷ್ಟು ಕರಾಳ ಮುಖಗಳು ಬಿಚ್ಚಿಕೊಳ್ಳುತ್ತಾ ಹೋಗುತ್ತವೆ. ಈತನ ಮೇಲೆ ಮೊದಲೇ ಅನುಮಾನ ಇತ್ತು. ಅದೇ ಕಾರಣಕ್ಕೆ ಹೋಟೆಲ್ ಮೇಲೆ ದಾಳಿಯನ್ನ ಮಾಡುವಾಗ ಉಗ್ರ ನಿಗ್ರಹ ದಳ ಕೂಡ ಸ್ಥಳಕ್ಕೆ ಬಂದಿತ್ತು. ಈಗ ತನಿಖೆ ಕೂಡ ನಡೀತಾ ಇದೆ. ಅದರಲ್ಲಿ ಅವನೇ ಹೇಳಿಕೊಂಡಿರೋ ಹಾಗೆ ಸುಮಾರು ಒಂದೂವರೆ ಸಾವಿರ ಹುಡುಗಿಯರನ್ನ ಇಸ್ಲಾಂಗೆ ಮತಾಂತರ ಮಾಡಿದ್ದಾನಂತೆ. ಅದರಲ್ಲೂ ಬಹಳಷ್ಟು ಅಪ್ರಾಪ್ತ ಹೆಣ್ಣು ಮಕ್ಕಳು ಇದ್ದಾರೆ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ದಾನೆ. ಜೊತೆಗೆ ಅವರನ್ನ ಲವ್ ಜಿಹಾದ್ಗೆ ಬೀಳಿಸೋಕೆ ಮುಸ್ಲಿಂ ಯುವಕರು ಶಾಲೆ ಮತ್ತೆ ಕಾಲೇಜುಗಳ ಬಳಿ ಹೋಗಿ ಲವ್ ಹೆಸರಲ್ಲಿ ಮತಾಂತರವನ್ನು ಕೂಡ ಮಾಡ್ತಾ ಇದ್ವಿ ಅನ್ನೋದನ್ನ ಹೇಳ್ತಾ ಇದ್ದಾನೆ. ಆ ಹುಡುಗರಿಗೆ ತಿಂಗಳಿಗೆ ಮೂವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ದುಡ್ಡನ್ನು ಕೊಡ್ತಾ ಇದ್ದೆ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ದಾನೆ. ಇನ್ನು ಭಾರತವನ್ನ ಮುಸ್ಲಿಂ ರಾಷ್ಟ್ರ ಮಾಡೋಕೆ ಇಂತಹ ಕೆಲಸವನ್ನ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇವನು ಮತಾಂತರ ಮಾಡೋದಕ್ಕೆ ಅಂತ ಒಂದು ಗ್ಯಾಂಗ್ ಮಾಡ್ಕೊಂಡಿದ್ದ. ಸಮಾಜದಲ್ಲಿರೋ ಎಲ್ಲ ಸಮುದಾಯ ಮತ್ತೆ ಜಾತಿಗಳ ಹೆಣ್ಣು ಮಕ್ಕಳಿಗೂ ಒಂದೊಂದು ದರವನ್ನ ಮಾರ್ಕೆಟಲ್ಲಿ ವಸ್ತುಗಳಿಗೆ ಫಿಕ್ಸ್ ಮಾಡಿದ ಹಾಗೆ ಇವನು ಮಾಡ್ಕೊಂಡಿದ್ದ. ಬಹಳಷ್ಟು ಗ್ರಾಮಗಳಲ್ಲಿ ಇವನ ಗ್ಯಾಂಗ್ಗಳು ಕೆಲಸವನ್ನ ಮಾಡ್ತಾ ಇದ್ವು. ಹಿಂದೂ ಧರ್ಮದಲ್ಲಿರೋ ಹೆಣ್ಣು ಮಕ್ಕಳಿಗೆ ರೇಟ್ ಫಿಕ್ಸ್ ಮಾಡ್ಕೊಂಡಿದ್ದ. ಅದೆಲ್ಲವನ್ನ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀವಿ. ಹಾಗಾಗಿ ನೀವು ಆ ವಿಡಿಯೋನ ನೋಡಿ. ಇಲ್ಲಿ ಇವನು ಟಾರ್ಗೆಟ್ ಮಾಡಿಕೊಂಡಿದ್ದು ಆರ್ಥಿಕವಾಗಿ ಹಿಂದುಳಿದವರು, ಬಡವರು, ಯಾರ ಸಹಾಯ ಕೂಡ ಇಲ್ಲದ ವಿಧವೆಯರನ್ನ. ಅವರಿಗೆಲ್ಲ ದುಡ್ಡನ್ನ ಕೊಡ್ತೀವಿ, ನಿಮಗೆ ಮದುವೆಯನ್ನ ಮಾಡಿಸ್ತೀವಿ ಅನ್ನೋದನ್ನ ಹೇಳಿ ಇಂತಹ ಕೆಲಸಗಳನ್ನ ಮಾಡ್ತಾ ಇದ್ದ.
ಅದರಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳನ್ನ ಮತಾಂತರ ಮಾಡಿ ಮುಸಲ್ಮಾನ ಯುವಕರಿಗೆ ಬಲವಂತವಾಗಿ ಮದುವೆಯನ್ನ ಕೂಡ ಮಾಡಿಸಿದ್ದಾನೆ. ಆ ಹೆಣ್ಣು ಮಕ್ಕಳು ಮತಾಂತರ ಆಗದೇ ಇದ್ರೆ ಆ ದೇವರು ಅದೇನೋ ಮಾಡಿಬಿಡ್ತಾನೆ, ಅಲ್ಲಾಹು ನಿನ್ನನ್ನು ಸುಮ್ಮನೆ ಬಿಡಲ್ಲ, ಇದು ಅಲ್ಲಾಹುವಿನ ಅಪ್ಪಣೆ ಅನ್ನೋದನ್ನ ಹೇಳಿ ಬೆದರಿಕೆಯನ್ನ ಹಾಕಿ ಹೆದರಿಸಿ ಮತಾಂತರವನ್ನ ಕೂಡ ಮಾಡ್ತಾ ಇದ್ರು. ಅಲ್ಲ ರೀ, ಅದ್ಯಾವ ದೇವರು ಅದೆಲ್ಲಿ ಇಂಥದ್ದನ್ನ ಹೇಳಿದ್ದಾನೋ ಗೊತ್ತಿಲ್ಲ. ಅಂತಹ ವಿಚಾರಗಳನ್ನ ನಾನಂತೂ ಎಲ್ಲೂ ಓದಿಲ್ಲ. ಆದ್ರೆ ಅಲ್ಲಾಹುವಿನ ಹೆಸರಲ್ಲಿ ಇಂತಹ ಕೆಲಸಗಳನ್ನ ಮಾಡೋದು ಒಂದು ಧರ್ಮಕ್ಕೆ ಮಾಡೋ ಅಪಮಾನ ಅಲ್ವಾ? ಅದೇನೋ ಹಾಳಾಗಿ ಹೋಗ್ಲಿ ಬಿಡಿ, ಅವರವರ ಕತೆಗಳು ಅವರವರು ನೋಡ್ಕೊಳ್ತಾರೆ. ಇನ್ನು ಈ ಜಲಾಲುದ್ದೀನ್ ಅಲಿಯಾಸ್ ಚಂಗ್ಲು ಬಾಬಾ ಇವನೊಬ್ಬ ಸೂಫಿ ಸಂತ ಅಂತ ಅವನಿಗೆ ಅವನೇ ಸರ್ಟಿಫಿಕೇಟ್ ಕೊಟ್ಕೊಂಡಿದ್ದ. ಅವನೇ ಅದನ್ನ ಹೇಳಿಕೊಳ್ತಾ ಇದ್ದ. ಇವನ ಕುಟುಂಬ ಇವನು ಮಾಡ್ಕೊಂಡಿದ್ನಲ್ಲ ದರ್ಗಾ, ಅದರ ಬಳಿಯೇ ವಾಸವನ್ನ ಮಾಡ್ತಾ ಇತ್ತು. ಇನ್ನು ಇವನ ಮನೆಯಲ್ಲಿ ಒಂದು ಡೈರಿ ಕೂಡ ಸಿಕ್ಕಿದೆ. ಅದರಲ್ಲಿ ನೂರಕ್ಕಿಂತ ಹೆಚ್ಚಿನ ಹೆಸರುಗಳು ಸಿಕ್ಕಿವೆ. ಆ ಎಲ್ಲ ಹೆಸರುಗಳು ಮತಾಂತರ ಆಗಿರೋ ಹೆಣ್ಣು ಮಕ್ಕಳದ್ದು ಇರಬಹುದು. ಅದನ್ನ ತನಿಖೆಯ ನಂತರ ತಿಳಿಸ್ತೀವಿ ಅನ್ನೋದನ್ನ ಯು ಪಿ ಪೊಲೀಸರು ಹೇಳ್ತಾ ಇದ್ದಾರೆ. ಗೆಳೆಯರೆ, ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಇವನ ಹಿಂದೆ ಒಂದು ಗ್ಯಾಂಗ್ ಇದೆ. ಅದಕ್ಕೆಲ್ಲ ಪಾತ್ರಧಾರಿ ಅಂದ್ರೆ ಇವನ ಗೆಳತಿ ನೀತು ಅನ್ನೋದನ್ನ ಪೊಲೀಸರು ಹೇಳ್ತಾ ಇದ್ದಾರೆ. ಈ ನೀತು ಉತ್ತರ ಪ್ರದೇಶದ ಬಲರಾಮಪುರದ ಹಿಂದೂ ಮಹಿಳೆ. ಆದ್ರೆ ಆಕೆ ಈಗ ಮುಸ್ಲಿಂ ಆಗಿದ್ದಾಳೆ. ಕೇವಲ ಈಕೆ ಓದಿರೋದು ಏಳನೇ ತರಗತಿ. ಎರಡು ಸಾವಿರದ ಹದಿನೈದರಲ್ಲಿ ನೀತು ಅನ್ನೋ ಇವಳು ಆಕೆಯ ಗಂಡ ನವೀನ್ ಜೊತೆ ದುಬೈಗೆ ಹೋಗ್ತಾಳೆ. ಆಗ ಇಬ್ಬರು ಇಸ್ಲಾಂಗೆ ಮತಾಂತರ ಆಗ್ತಾರೆ. ಆಗಲೇ ನೀತು ಅನ್ನೋ ಹಿಂದೂ ಮಹಿಳೆ ನಸ್ರೀನ್ ಅನ್ನೋ ಮುಸ್ಲಿಂ ಆಗ್ತಾಳೆ. ಗಂಡ ಅನ್ನೋ ದಂಡಪಿಂಡ ನವೀನ್ಗೆ ಜಲಾಲುದ್ದೀನ್ ಅನ್ನೋ ಹೆಸರನ್ನ ಇಡ್ತಾಳೆ. ಅದಾದ ಒಂದಷ್ಟು ವರ್ಷಗಳ ನಂತರ ಇಡೀ ಕುಟುಂಬವೇ ಇಸ್ಲಾಂಗೆ ಮತಾಂತರ ಆಗತ್ತೆ. ಅದಾದ ಮೇಲೆ ಪರಿಚಯ ಆಗಿದ್ದೆ ಈ ಚಂಗೂರ್ ಬಾಬಾ. ಈ ನಸ್ರೀನ್ ಅವನನ್ನ ಧಾರ್ಮಿಕ ಗುರು ಅಂತ ಸ್ವೀಕಾರ ಮಾಡ್ತಾಳೆ. ಆಗಿಂದ ಅವನು ನಡೆಸ್ತಾ ಇದ್ದ ಎಲ್ಲ ಮತಾಂತರಗಳಿಗೆ ನಸ್ರೀನ್ ಸಹಾಯವನ್ನ ಮಾಡ್ತಾ ಅವಳೇ ಭಾಗಿಯಾಗ್ತಾ ಹೋಗ್ತಾಳೆ. ಈಕೆ ಬಹಳಷ್ಟು ಹಿಂದೂ ಕುಟುಂಬದ ಹೆಣ್ಣು ಮಕ್ಕಳನ್ನ ಪರಿಚಯ ಮಾಡಿಕೊಂಡು ಅವರಿಗೆ ಸಹಾಯವನ್ನ ಮಾಡೋ ನಾಟಕವನ್ನ ಮಾಡ್ತಾ, ಅಲ್ಲಿ ಚಂಗೂರ್ ಬಾಬಾ ಅನ್ನೋನು ಪವಾಡ ಪುರುಷ, ಅವನು ಪವಾಡವನ್ನ ಮಾಡ್ತಾನೆ ಅಂತ ಹೇಳಿ ನಾನು ಮತಾಂತರ ಆದ್ಮೇಲೆ ಹೆಂಗೆಲ್ಲ ನನ್ನ ಜೀವನ ಬದಲಾಗಿದೆ ನೋಡಿ ನೋಡಿ ಅಂತ ಹೇಳಿಕೊಳ್ತಾ ಇದ್ಲು. ಬಡ ಹೆಣ್ಣು ಮಕ್ಕಳಿಗೆ ದುಡ್ಡನ್ನು ಕೊಡ್ತೀವಿ, ನಿಮಗೆ ಅದೇನೇ ಕಾಯಿಲೆ ಬಂದರೂ ಆಸ್ಪತ್ರೆಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ನಾವೇ ಮಾಡಿಕೊಡ್ತೀವಿ ಅನ್ನೋದನ್ನ ಹೇಳಿ ನಂಬಿಕೆಯನ್ನು ಹುಟ್ಟು ಹಾಕ್ತಾ ಇದ್ಲು. ಅದಾದ ಮೇಲೆ ಚೆಂಗೂರ್ ಬಾಬಾನ ದರ್ಗಾಕ್ಕೆ ಕರ್ಕೊಂಡು ಬಂದು ಅಲ್ಲಿ ಮತಾಂತರ ಮಾಡ್ತಾ ಇದ್ರು. ಇನ್ನು ಈಕೆಯ ಗಂಡ ನವೀನ್ ಅಂತ ಇದ್ನಲ್ಲ, ಅದೇ ರೀ ಜಲಾಲುದ್ದೀನ್ ಅಂತ ಹೆಸರನ್ನ ಬದಲಾಯಿಸಿದ್ಲಲ್ಲ ಇವಳು, ಆತ ಅವನು ಕೂಡ ಮತಾಂತರ ಮಾಡೋದನ್ನೇ ಕೆಲಸ ಮಾಡ್ಕೊಂಡಿದ್ದ. ಬಡವರನ್ನೇ ಟಾರ್ಗೆಟ್ ಮಾಡಿ ಅವರಿಗೆ ಒಂದಷ್ಟು ಸಾಲವನ್ನ ಕೊಟ್ಟು ಸಹಾಯ ಮಾಡೋ ನಾಟಕವನ್ನ ಮಾಡ್ತಾ ಇದ್ದ. ಕೊಟ್ಟಿರೋ ಸಾಲವನ್ನ ಯಾವಾಗ ವಾಪಸ್ ಕೊಡೋಕೆ ಬಡವರಿಗೆ ಆಗ್ತಾ ಇರಲಿಲ್ಲ, ಆಗ ಮತಾಂತರ ಆಗಿ ಅನ್ನೋದನ್ನ ಹೇಳ್ತಾ ಇದ್ದ.
ಇವರೆಲ್ಲ ಸೇರಿ ಒಟ್ಟು ನಾಲ್ಕು ಸಾವಿರ ಹಿಂದೂಗಳನ್ನ ಮತಾಂತರ ಮಾಡೋ ಟಾರ್ಗೆಟ್ ಇಟ್ಕೊಂಡಿದ್ರು. ಇನ್ನು ಇವರಿಗೆಲ್ಲ ಹಣ ಬರ್ತಾ ಇದ್ದದ್ದು ಮಧ್ಯಪ್ರಾಚ್ಯದ ರಾಷ್ಟ್ರಗಳಿಂದ. ಅದು ಈಗಾಗಲೇ ತನಿಖೆಯಲ್ಲಿ ಗೊತ್ತಾಗಿದೆ. ಈ ಗ್ಯಾಂಗ್ನಲ್ಲಿರೋ ಬಡ್ಡಿ ಮಕ್ಕಳು ನಲವತ್ತು ಸಲ ಇಸ್ಲಾಂ ರಾಷ್ಟ್ರಗಳಿಗೆ ಪ್ರಯಾಣ ಮಾಡಿದ್ದಾರೆ. ಭಯೋತ್ಪಾದನಾ ನಿಗ್ರಹ ದಳ ಹೇಳ್ತಾ ಇರೋ ಪ್ರಕಾರ ನೀತು ಮತ್ತೆ ನವೀನ್ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಅಂದ್ರೆ ಕೇವಲ ಐದು ವರ್ಷದಲ್ಲಿ ಹತ್ತೊಂಬತ್ತು ಬಾರಿ ಯು ಎ ಇಗೆ ಪ್ರಯಾಣವನ್ನ ಮಾಡಿದ್ದಾರೆ. ಕೇವಲ ಭಾರತ ಮಾತ್ರ ಅಲ್ಲ, ಇವರಿಬ್ಬರು ವಿದೇಶದಲ್ಲೂ ಮತಾಂತರವನ್ನ ಮಾಡ್ತಾ ಇದ್ರು. ಯಾವುದೇ ದೇಶಗಳಿಗೆ ಹೋದ್ರು ಹೋಗುವಾಗ ಮಾತ್ರ ಇಬ್ಬರು ಒಟ್ಟಿಗೆ ಹೋಗ್ತಾ ಇದ್ರು, ಬರೋವಾಗ ಬೇರೆ ಬೇರೆ ಬರ್ತಾ ಇದ್ರು. ಈಗ ಭಾರತದಲ್ಲಿ ಮತಾಂತರವನ್ನ ಉತ್ತರ ಪ್ರದೇಶದಲ್ಲಿ ಮಾತ್ರ ಅಲ್ಲ, ಬಹಳಷ್ಟು ರಾಜ್ಯಗಳಲ್ಲಿ ಮಾಡ್ತಾ ಇದ್ರು ಈ ನೀತು ಮತ್ತೆ ಚಂಗೂರ್ ಬಾಬಾ. ಇನ್ನು ನೀತು ಮತ್ತೆ ಚಂಗೂರ್ ಬಾಬಾ ಲಕ್ನೋದ ಸ್ಟಾರ್ ಹೋಟೆಲ್ನಲ್ಲಿ ರೂಮ್ ನಂಬರ್ ನೂರ ಎರಡರಲ್ಲಿ ಎಪ್ಪತ್ತು ದಿನಗಳಿಂದ ಒಟ್ಟಿಗೆ ವಾಸವನ್ನ ಮಾಡ್ತಾ ಇದ್ರು. ಅಲ್ಲಿಗೆ ಈಗ ಅರ್ಥ ಆಗಿರ್ಬೇಕು ಇವನನ್ನ ಯಾಕೆ ನಾನು ಮೊದಲ ವಿಡಿಯೋದಿಂದ ಚೆಂಗ್ಲು ಬಾಬಾ ಅಂತ ಹೇಳ್ತಾ ಇದ್ದೆ ಅಂತ ಈಗ ಅರ್ಥ ಆಗಿರ್ಬೇಕು. ಮೊದಲು ಹೋಟೆಲ್ ರೂಮನ್ನ ನಾಲ್ಕು ದಿನಗಳಿಗೆ ಏಪ್ರಿಲ್ ತಿಂಗಳಲ್ಲಿ ಬುಕ್ ಮಾಡಿರ್ತಾರೆ. ಅದಾದ ಮೇಲೆ ಅಲ್ಲಿಯೇ ವಾಸವನ್ನ ಮಾಡ್ತಾ ಮತಾಂತರವನ್ನ ಅದೇ ಹೋಟೆಲ್ನಲ್ಲಿ ಮಾಡ್ತಾ ಅದನ್ನ ಮತಾಂತರ ಮಾಡೋ ಹಬ್ಬನ್ನ ಮಾಡ್ಕೊಂಡಿದ್ರು. ಇನ್ನು ಈ ಚಂಗೂರ್ ಬಾಬಾಗೆ ಬರ್ತಾ ಇದ್ದ ಹಣ ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳಿಂದಲೇ ಬಂದಿರೋದು ಅನ್ನೋದು ಇಲ್ಲಿ ಯೋಚನೆ ಮಾಡಬೇಕಾಗಿರೋ ವಿಚಾರ. ಇನ್ನು ಈ ಚಿಂಗ್ಲು ಬಾಬಾನ ಮನೆ ಸುಮಾರು ಮೂರು ಎಕರೆಯಲ್ಲಿತ್ತು. ಅದರಲ್ಲಿ ಇಪ್ಪತ್ತು ರೂಮುಗಳು ಇದ್ವು. ಅಂದಾಜು ಹದಿನೈದು ಕೋಟಿಗಿಂತ ಹೆಚ್ಚು ಹಣವನ್ನ ಮನೆಯನ್ನ ನಿರ್ಮಾಣ ಮಾಡೋಕೆ ಖರ್ಚು ಮಾಡಿರಬಹುದು ಅನ್ನೋದನ್ನ ಹೇಳಲಾಗ್ತಾ ಇದೆ. ಆದ್ರೆ ಅದನ್ನ ಈಗ ನಾಲ್ಕು ದಿನಗಳ ಕಾಲ ಬುಲ್ಡೋಸರ್ ಕಾರ್ಯಾಚರಣೆ ಮಾಡಿ ಎಲ್ಲವನ್ನ ನೆಲಸಮ ಮಾಡಿದೆ ಯೋಗಿ ಸರ್ಕಾರ. ಇಲ್ಲಿ ಯಾಕೆ ನೆಲಸಮ ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆದ್ರೆ ಯೋಗಿ ಸರ್ಕಾರ ಕೊಟ್ಟಿರೋ ಕಾರಣ ಅಂದ್ರೆ ಈ ಚೆಂಗ್ಲು ಬಾಬಾನ ಮನೆ ಇದೆಯಲ್ಲ, ಇದು ಎರಡ್ ಸಾವಿರದ ನಲವತ್ತೇಳು ಸ್ಕ್ವೇರ್ ಫೀಟ್ ಅಕ್ರಮ ಒತ್ತುವರಿಯಾಗಿತ್ತು, ಅದಕ್ಕೆ ಪೂರ್ತಿ ಮನೆಯನ್ನೇ ನೆಲಸಮ ಮಾಡಿದ್ದೀವಿ ಅನ್ನೋದನ್ನ ಅಧಿಕಾರಿಗಳು ಹೇಳಿಕೊಳ್ತಾ ಇದ್ದಾರೆ. ಅವನಿಗೆ ರೀಸನ್ ಕೊಟ್ಟು ಹೊಡೆದು ಹಾಕೋಕೆ ಏನ್ರೀ ಇದೆ? ಮಾಡಿರೋದು ಕಿತ್ತು ಹೋದ ಮತಾಂತರ ಮಾಡೋ ಕೆಲಸ, ಮತ್ತೊಂದು ಕಡೆ ದೇಶ ವಿರೋಧಿ ಕೆಲಸ, ಈಗ ಇನ್ನೊಂದು ಕಡೆ ಇವನಿಗೆ ಪಾಕಿಸ್ತಾನದ ಲಿಂಕ್ ಇದೆಯಾ ಅನ್ನೋ ತನಿಖೆ ಕೂಡ ಶುರುವಾಗಿದೆ. ಅದೇನೇ ಆದ್ರೂ ಇಂತಹ ಪಾಪಿಗಳಿಗೆ ಭೂಮಿಯ ಮೇಲೆ ಬದುಕೋ ಹಕ್ಕು ಇದೆಯಾ ಅನ್ನೋದೇ ನನಗೆ ಇರೋ ಅನುಮಾನ. ಇವನು ಉತ್ತರ ಪ್ರದೇಶದಲ್ಲಿ ಸಿಕ್ಕಿದ್ದಾನೆ, ಅಲ್ಲಿ ಏನಾಗಬೇಕೋ ಆಗತ್ತೆ. ಅದೇ ಬೇರೆ ರಾಜ್ಯದಲ್ಲಿ ಇದ್ದಿದ್ರೆ ಏನಾಗ್ತಾ ಇತ್ತು ಅನ್ನೋದನ್ನ ಯೋಚನೆ ಮಾಡಿ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಉಂಗುರ ಮತ್ತೆ ತಾಯಿತವನ್ನ ಸೈಕಲಲ್ಲಿ ಮಾರ್ತಾ ಇದ್ದ ಒಬ್ಬ ವ್ಯಕ್ತಿ ಚಂಗೂರ್ ಬಾಬಾ ಆಗಿ ಅಲ್ಲಿ ಹಿಂದೂ ಹೆಣ್ಣು ಮಕ್ಕಳನ್ನ ಮತಾಂತರ ಮಾಡ್ತಾ ಇದ್ದ. ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.